ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇರುವ ಸ್ವಚ್ಛ ವಾಹಿನಿ ನೌಕರರ ವಿವಿಧ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿ ಸೋಮವಾರ ಸಿಐಟಿಯು ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯತ್ ಸಿಇಒಗೆ ಮನವಿಯನ್ನ ಸಲ್ಲಿಸಿದ್ರು. ಗ್ರಾಮ ಪಂಚಾಯತ್ನಲ್ಲಿ ಕಸ ವಿಲೇವಾರಿ ಮಾಡ್ತಾ ಇರುವ ಹಾಗೂ ವಾಹನ ಚಾಲಕರ ವೇತನ ಪ್ರತಿ ಪಂಚಾಯತ್ನಲ್ಲಿ ಬೇರೆ ಬೇರೆ ಇದೆ, ಏಕರೂಪದಲ್ಲಿ ವೇತನ ನೀಡ್ತಾ ಇಲ್ಲ ಹಾಗೂ ಸ್ವಚ್ಛ ವಾಹಿನಿಯವರ ಹಲವಾರು ಸಮಸ್ಯೆಗಳಿದ್ದು ಈ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಒತ್ತಾಯಿಸಿದ್ರು. ಸ್ವಚ್ಛ ಭಾರತ ಮಿಷನ್ ಗ್ರಾಮೀಣ ಯೋಜನೆಯ ಅಡಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಮಾಡುವ ಅಗತ್ಯತೆಯ ಹಿನ್ನೆಲೆಯಲ್ಲಿ ಪ್ರಸ್ತುತವಾಗಿ ಸಂಜೀವಿನಿ ಗ್ರಾಮ ಮಟ್ಟದ ಒಕ್ಕೂಟಗಳು ವಾಹನ ಚಾಲನೆ, ಘನತ್ಯಾಜ್ಯ ಸಂಗ್ರಹಣೆ, ಸಾಗಾಣಿಕೆ ಹೀಗೆ ಹಲವಾರು ಕೆಲಸಗಳನ್ನ ಮಾಡುತ್ತಾರೆ. ಇವರಿಗೆ ಏಕರೂಪ ವೇತನ ಇಲ್ಲದೆ ಪರದಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಎರಡು ಮೂರು ವರ್ಷದಿಂದ ವೇತನ ನೀಡಿಲ್ಲ. ಕೂಡಲೇ ವೇತನ ಪಾವತಿಯಾಗಬೇಕು ಎಂದು ಆಗ್ರಹಿಸಿದ್ದಾರೆ. ಪಂಚಾಯತ್ ವ್ಯಾಪ್ತಿಯ ಒಕ್ಕೂಟಗಳಿಂದ ವಾಹನ ಚಾಲಕರೆಂದು ನೇಮಕಾತಿ ಮಾಡಿಕೊಂಡ್ರೂ ಅವರಿಗೆ ಕೆಲಸ ನೀಡುತ್ತಿಲ್ಲ. ಕೂಡಲೇ ಪಂಚಾಯಿತಿಯವರು ಇವರಿಗೆ ಕೆಲಸ ನೀಡಬೇಕು. ಜಿಲ್ಲೆಯ ಬಹಳ ಕಡೆ ಈ ರೀತಿ ಸಮಸ್ಯೆ ಇರೋದ್ರಿಂದ ಕೂಡಲೇ ಕ್ರಮ ವಹಿಸಬೇಕು. ಒಂದೊಂದು ಪಂಚಾಯತ್ನಲ್ಲಿ ವಾಹನಗಳು ಇದ್ರೂ ಚಾಲಕರನ್ನ ನೇಮಕ ಮಾಡಿಕೊಂಡಿಲ್ಲ. ಅವರಿಗೆ ತರಬೇತಿ ನೀಡಿದ್ರೂ ಕೆಲಸ ನಿರಾಕರಿಸಲಾಗಿದೆ. ಕೂಡಲೇ ಕೆಲಸ ಕೊಡಬೇಕು ಅಂತ ಮನವಿಯಲ್ಲಿ ತಿಳಿಸಿದ್ದಾರೆ.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರ ಸಂಘ C I T U ನೇತೃತ್ವದಲ್ಲಿ ಇವತ್ತು ಸ್ವಚ್ಛವಾಹಿನಿ ನೌಕರರ ಬೇಡಿಕೆಗಳನ್ನ ಇಟ್ಟುಕೊಂಡು ಒಂದು ಜಿಲ್ಲಾ ಪಂಚಾಯಿತಿ ಚಲೋ ಕಾರ್ಯಕ್ರಮವನ್ನ ನಾವು ಮಾಡಿದೀವಿ. ಏನು ಸಮಸ್ಯೆಗಳು ಅಂತಂದ್ರೆ, ಏನು ಗ್ರಾಮೀಣ ಭಾಗದಲ್ಲಿ ಸ್ವಚ್ಛತೆಯನ್ನ ಕಾಪಾಡುವಂತ ನೌಕರ ಏನಿದ್ದಾರೆ, ಸ್ವಚ್ಛವಾಹಿನಿ ನೌಕರ ಅಂತೇಳಿ ಎಲ್ಲರೂ ಮಹಿಳೆಯರಿದ್ದಾರೆ. ಅಲ್ಲಿ ವಾಹನ ಚಾಲಕರು ಮಹಿಳೆಯರೇ ಇದ್ದಾರೆ ಮತ್ತು ಕಸವನ್ನು ವಿಲೇವಾರಿ ಮಾಡುವಂತ ನೌಕರರು ಸಹ ಇವತ್ತ ಮಹಿಳೆಯರೇ ಇದ್ದಾರೆ. ಸರ್ಕಾರ ಮಹಿಳಾ ಸಬಲೀಕರಣ ಮಾಡ್ತೀವಿ ಅನ್ನುವಂತ ಒಂದು ಉದ್ದೇಶ ಇಟ್ಕೊಂಡು ಒಂದು ಕೆಲಸ ಮಹಿಳೆಯರಿಗೆ ಕೊಟ್ಟಾರ, ಅದನ್ನ ಸ್ವಾಗತ ಮಾಡ್ತೀವಿ. ಆದ್ರೆ ಸರ್ಕಾರ ಒಂದು ಕಡೆ ಮಹಿಳಾ ಸಬಲೀಕರಣದ ಹೆಸರಿನಲ್ಲಿ ಅವರಿಗೆ ಕೆಲಸ ಕೊಟ್ಟೈತಿ, ಇನ್ನೊಂದ್ ಕಡೆ ಏನಂತಾರಂದ್ರ ಕಸ ವಿಲೇವಾರಿ ಮಾಡುವಾಗ ಒಂದೊಂದು ಮನೆಗೆ ಇಷ್ಟಿಷ್ಟು ರೊಕ್ಕ ನೀವು ವಸೂಲಿ ಮಾಡಿ ಅದ್ರಾಗ ಪಗಾರ ತಗೋರಿ ಅಂತೇಳಿ ಭಿಕ್ಷಾ ಬೇಡ್ರಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಒಂದು ನೀತಿಯನ್ನ ಅನುಸರಿಸಾಕ್ತೈತಿ. ಇದು ನಾವು ಖಂಡನೆ ಮಾಡ್ತೀವಿ ಅನ್ನುವಂಥದ್ದು. ಆಮೇಲೆ ಈಗಾಗಲೇ ಜಿಲ್ಲಾ ಪಂಚಾಯತಿ ಹಾವೇರಿ ಅವರು ಒಂದು ಆದೇಶ ಮಾಡ್ಯಾರ, ಹದಿನೈದನೇ ಹಣಕಾಸಿನಲ್ಲಿ ಸ್ವಚ್ಛವಾಹಿನಿ ನೌಕರರಿಗೆ ವೇತನ ಕೊಡಬೇಕು, ಏಕರೂಪ ಸಮಾನ ವೇತನ ಕೊಡಬೇಕು ಅಂತೇಳಿ ಏಳು ಸಾವಿರದ ಐದ್ನೂರು ವಾಹನ ಚಾಲಕರಿಗೆ ಮತ್ತು ಐದು ಸಾವಿರ ರೂಪಾಯಿ ಹೆಲ್ಪರ್ಗಳಿಗೆ ಕೊಡ್ಬೇಕಂತೇಳಿ ಈಗಾಗಲೇ ಹೆಚ್ಚಿಗೆ ಪಗಾರನು ಹಾಕ್ತಿರ್ಬೇಕು ಒಂದೊಂದು ಕಡೆಗಳಲ್ಲಿ. ಆ ಪಗಾರದಲ್ಲಿನೇ ಅವರಿಗೆ ರಕ್ಷಿಸತಕ್ಕದ್ದು ಅಂತೇಳಿ ನಾವು ವಿನಂತಿ ಮಾಡ್ತೀವಿ. ಆಮೇಲೆ ಬೇರೆ ಬೇರೆ ಸಮಸ್ಯೆಗಳಿದಾವು. ಒಂದೊಂದು ಕಡೆ ಕಸ ವಿಲೇವಾರಿ ಮಾಡುವಂತ ಘಟಕಗಳು.
ಸುಮಾರು ಪಂಚಾಯಿತಿಗಳಲ್ಲಿ ಕಸ ವಿಲೇವಾರಿ ಘಟಕಗಳು ಇಲ್ಲ ಎಂಬುವ ಒಂದೇ ಕಾರಣಕ್ಕೆ ತರಬೇತಿ ನೀಡಿ ಕೆಲಸಕ್ಕೆ ನೇಮಕಾತಿಗೊಂಡಿರುವ ಮಹಿಳಾ ನೌಕರರಿಗೆ ಇವರಿಗೂ ಕೆಲಸ ನೀಡುವ ಕಾರ್ಯವಾಗಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. Sankalpa Shinde, K M M Kannada news, Belagavi.